ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ ಸವದತ್ತಿ ಬಸ್ ನಿಲ್ದಾಣದಲ್ಲಿ ನೋಡಿ. ಟೈಮ್ ಬಂದ್ಬಿಟ್ಟು ಸಂಜೆ ಐದು ಗಂಟೆ ಆಗಿದೆ, ಐದು ಗಂಟೆ ಒಂದು ನಿಮಿಷ. ಈ ಟೈಮಲ್ಲಿ ವ್ಲಾಗ್ ಮಾಡ್ತಾ ಇರೋದು ಸವದತ್ತಿ ಬಸ್ ನಿಲ್ದಾಣ ನೋಡಿ. ಫಸ್ಟ್ ಒನ್ ನಮ್ಗೆ ಕಾಣಿಸ್ತಾ ಇರೋದು ಜಾತ್ರಾ ವಿಶೇಷ ಅಂತಾರೆ, ಬಟ್ ಇದು ಸವದತ್ತಿ ಡಿಪೋದು ಇದೆ ನೋಡಿ. ಗಂಡ್ಲಿಂಜ್ ಗೋಕಾಕ್ ಧಾರವಾಡ ಗಾಡಿ, ಗಂಡ್ಲಿಂಜ್ ಗೋಕಾಕ್ ಧಾರವಾಡ ವಯ ಬಂದ್ಬಿಟ್ಟು ಸಂಕೇಶ್ವರಿ ಉಕ್ಕೆ ಹುಕ್ಕೇರಿ ಸವದತ್ತಿ ನೋಡಿ ಇಲ್ಲಿ ನೋಡಿ. ಆಮೇಲೆ ಅದ್ರ ಪಕ್ಕದಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಸವದತ್ತಿ ಧಾರವಾಡ ಹುಬ್ಳಿ ಗಾಡಿ ನೋಡಿ. ಹುಬ್ಳಿ ಫಸ್ಟ್ ಡಿಪೋ ಗಾಡಿ, ಯರಗಟ್ಟಿ ಮುನ್ನಹಳ್ಳಿ ಸವದತ್ತಿ. ಅದಾಗಿಂದ ಆ ಕಡೆ ಬಂದ್ಬಿಟ್ಟು ಅಥಣಿ ಸವದತ್ತಿ ಧಾರವಾಡ ಹುಬ್ಳಿ ಗಾಡಿ ಅಲ್ಲಿ ನಿಂತ್ಕೊಂಡಿರೋ, ಅದೂ ಹುಬ್ಳಿ ಗಾಡಿ, ಹುಬ್ಳಿ ಡಿಪೋ ಗಾಡಿ ಅದನ್ನು. ವಯ ಬಂದ್ಬಿಟ್ಟು ಗೋಕಾಕ್ ಯರಗಟ್ಟಿ ಮುನ್ನಹಳ್ಳಿ, ಅಥಣಿ ಸವದತ್ತಿ ಧಾರವಾಡ ಹುಬ್ಳಿ ವಯ ಗೋಕಾಕ್ ಯರಗಟ್ಟಿ ಮುನ್ನಹಳ್ಳಿ ಹುಬ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ, ಇದು ಚಿಕ್ಕುಳಗೇರಿ ಅಂತೇಳಿ ಸವದತ್ತಿ ಡಿಪೋ. ಇದನ್ನು ಗ್ರಾಮಾಂತರ ಸಾರಿಗೆ ಸವದತ್ತಿ ಗೋರ್ವಾಳ ಸವದತ್ತಿ. ಅದಾಗಿಂದ ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಕಾರವಾರ ಹುಬ್ಬಳ್ಳಿ ಅಥಣಿ ಗಾಡಿ ನೋಡಿ, ಅಂಕೋಲಾ ಡಿಪೋ ಗಾಡಿ, ವಯ ಅಂಕೋಲಾ ಸವದತ್ತಿ ಗೋಕಾಕ್ ಕಾರವಾರ ಅಥಣಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಪಕ್ಕದಲ್ಲಿ ಹೇಳ್ಬಿಟ್ಟು ಧಾರವಾಡ ಜಮಖಂಡಿ ಗಾಡಿ ನೋಡಿ ಇದು. ಧಾರವಾಡ ಸವದತ್ತಿ ರಾಮದುರ್ಗ ಲೋಕಾಪುರ್ ಮುಧೋಳ್ ಜಮಖಂಡಿ, ಮುಧೋಳ್ ಡಿಪೋ ಗಾಡಿ. ಇವಾಗ ಐದು ಗಂಟೆ ಟೈಮಲ್ಲಿ ಈಗ ಆಪರೇಟ್ ಆಗ್ತಾರೆ ಗಾಡಿ ಬಂದ್ಬಿಟ್ಟು ಮುಧೋಳ್ ಡಿಪೋ ಗಾಡಿ ನೋಡಿ. ಅದಾಗಿಂದ ಈ ಕಡೆ ಇರೋದು ಬಂದ್ಬಿಟ್ಟು ಗೋಕಾಕ್ ಡಿಪೋ ಗಾಡಿ, ಮೋಸ್ಟ್ಲಿ ಸವದತ್ತಿ ಗೋಕಾಕ್ ಇರಬೇಕು, ಚಿಕ್ಕೋಡಿ ವಿಭಾಗ, ಬಿ ಎಸ್ ಫೋರ್ ಗಾಡಿ ನೋಡಿ ಗೋಕಾಕ್ ಡಿಪೋ ನೋಡಿ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಿಮ್ಗೆ, ಅಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ನೋಡಿ, ಅದು ಬಂದ್ಬಿಟ್ಟು Gokak depot, sorry Savadatti depot, Gokak ಅಂತ ಬಂತು ಸವದತ್ತಿ ಡಿಪೋ ಅದು ಮುಂದೆ ಕಾಣಿಸ್ತಾ ಇರೋದು ನಿಮಗೆ. ನೋಡಿ ಇಲ್ಲೆಲ್ಲ ಏನು ಲೈನಿಗೆ ಹಚ್ಚಿದ್ರಲ್ಲ, ಎಲ್ಲ ಡಿಪೋ ಒಳಗೆ ಹೋಗೋಕೆ ಎಂಟ್ರಿ ಕೊಡೋಕೆ ಅದು ಲೈನಿಗೆ ಹಚ್ಚಿರೋ ಗಾಡಿಗಳು ನೋಡಿ ಎಷ್ಟು ಲೇನ್ ನೋಡಿ. ಇಲ್ಲಿ ಕಾಣಿಸ್ತಾರ ಗಾಡಿ ಸವದತ್ತಿ ನರಗುಂದ ಸವದತ್ತಿ ವಯ ಯಲ್ಲಮ್ಮಗುಡ್ಡ ಸವದತ್ತಿ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ ನೋಡಿ. ಏನು ಮುಂದೆ ಕಾಣಿಸ್ತದಲ್ಲ ಎಲ್ಲ ಸವದತ್ತಿ ಡಿಪೋ, ಅದು ಧಾರವಾಡ ವಿಭಾಗ ಸವದತ್ತಿ ಡಿಪೋ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಬರ್ತಾ ಇರೋದು ಬೆಳಗಾವಿ ಸವದತ್ತಿ, ಸವದತ್ತಿ ಡಿಪೋ ಗಾಡಿ, ಬೆಳಗಾವಿ ಸವದತ್ತಿ ಈಗ ಬಂದಿರೋ ಜಸ್ಟ್ ಗಾಡಿ, ಬಿ ಎಸ್ ಫೋರ್ ಗಾಡಿ ಸವದತ್ತಿ ಡಿಪೋ. ಇದು ಏನು ಲೈನ್ ನಿಂತಿಲ್ಲ, ಎಲ್ಲ ಡಿಪೋಗೆ ಹೋಗೋ ಎಂಟ್ರಿ ಕೊಡೋಕ್ಕೆ ಒಳಗಡೆ ಹೋಗೋಕ್ಕೆ ನಿಂತ್ಕೊಂಡಿದ್ದಾರೆ ಗಾಡಿಗಳು ಇಲ್ಲೆಲ್ಲ.
ನೋಡಿ ಇಲ್ಲಿ ಬರ್ತಾರೆ ಬಂದ್ಬಿಟ್ಟು ಧಾರವಾಡ ಅಥಣಿ, ಅಥಣಿ ಡಿಪೋ ಗಾಡಿ, ಧಾರವಾಡ ಅಥಣಿ, ಧಾರವಾಡ ಗೋಕಾಕ್ ಅಥಣಿ ವಯ ಬಂದ್ಬಿಟ್ಟು ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ. ನೋಡಿ ಇಲ್ಲಿ ಏನು ಕಾಣಿಸ್ತದಲ್ಲ ಗಾಡಿಗಳು ಎಲ್ಲ ಬೋರ್ಡ್ ತೆಗೆದು ನಿಲ್ಸಿದ್ದಾರೆ. ಡಿಪೋಗೆ ಎಂಟ್ರಿ ಕೊಡುವಲ್ಲ ಗಾಡಿಗಳು, ಹಾಗಾಗಿ ಬೋರ್ಡ್ ತೆಗೆದಾರೆ ಗಾಡಿಗಳು, ಯಾವುದೂ ಬೋರ್ಡ್ ಇಲ್ಲ. ಸವದತ್ತಿ ಡಿಪೋ ಇಲ್ಲ, ಸವದತ್ತಿ ಡಿಪೋ ಗಾಡಿ ನಿಂತಿರೋ ಗಾಡಿಗಳು. ಈಗ ಕಾಣಿಸ್ತಾರೆ ನಮ್ಗೆ savadatti Bus Stand ನೋಡಿ, ಇದು ಮುಂದೆ ಇಂಟರ್ಲೆಲ್ಲ ಹೆಂಗಿದೆ ಅಂತ ಹೇಳಿ. ಟೈಮ್ ಸಾಯಂಕಾಲ ಬಂದ್ಬಿಟ್ಟು ಇವಾಗ ಐದು ಗಂಟೆ ಐದು ನಿಮಿಷ ಇವಾಗ ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿಗಳು. ನೋಡಿ ಅಲ್ಲಿ ಬರ್ತಾರೆ ಗಾಡಿನ, ಅದನ್ನು ಗ್ರಾಮಾಂತರ ಸಾರಿಗೆನೆ ಸವದತ್ತಿ ಡಿಪೋ, ಸವದತ್ತಿ ಡಿಪೋ ಬರ್ತಾರೆ ಗಾಡಿ. ಅಲ್ಲೇನು ಬರ್ತಾ ಇದೆ ನೋಡಿ, ಅದು ಬಂದ್ಬಿಟ್ಟು ಧಾರವಾಡ ಗಾಡಿ, ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಅಂತ ಹೇಳಿ ನೋಡಿ ಬರ್ತಾರೆ ಗಾಡಿ. ಕಲಬುರಗಿ ಬಿಜಾಪುರ ಧಾರವಾಡ ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಗಾಡಿ, ಧಾರವಾಡ ಡಿಪೋ ಗಾಡಿ. ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ, ರಾಮದುರ್ಗ, ಸಾರಿ ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ, ಧಾರವಾಡ ಡಿಪೋ ಗಾಡಿ. ಫ್ರೆಂಡ್ಸ್ ಇದು ಒಳಗಡೆ ನೋಡಿ, ಬಸ್ ಸ್ಟ್ಯಾಂಡ್ ಒಳಗೆ ಇಂಟ್ರಲ್ಲಿ ಯಾವ ಥರ ಇದೆ ಅಂತ ನೋಡಿ. ಇಲ್ಲೆಲ್ಲ ಜನರಲ್ ಸ್ಟೋರು, ಆಮೇಲೆ ಕಂಟ್ರೋಲ್ ಪಾಯಿಂಟು ಎಲ್ಲ ಇದೆ ನೋಡಿ ಇಲ್ಲಿ ಒಳಗಡೆ ಇದು ಬಂದ್ಬಿಟ್ಟು. ಆದರೆ ಇಲ್ಲಿ ಬಂದ್ಬಿಟ್ಟು ವೇಳಾಪಟ್ಟಿನೇ ಇಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಹೆಂಗಿದೆ ಬಸ್ ಸ್ಟ್ಯಾಂಡ್ ಅಂತೇಳಿ. ಇಲ್ಲ ನೋಡಿ, ಈಗ ಜಸ್ಟ್ ಒಂದು ಗಾಡಿ ಬಂದಿದೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಸವದತ್ತಿ ಮುನವಳ್ಳಿ ಸವದತ್ತಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಗ್ರಾಮಾಂತರ ಸಾರಿಗೆ ಸವದತ್ತಿ ಮುನವಳ್ಳಿ ಸವದತ್ತಿ ಗಾಡಿ.
ಅಪ್ಪಿ ಬಸ್ ಅದು ಎಲ್ಲೋಗತ್ತೆ? ಆ ಬಸ್ ಎಲ್ಲೋಗತ್ತೆ?
ಎಲ್ಲ ಮುಟ್ ಹೋಗುತ್ತಮ್ಮ. ಹ್ಞೂ ಇಲ್ಲೆಲ್ಲ ಏನು ಫೇಮಸ್ ಅಪ್ಪ ಅಂದರೆ ಧಾರವಾಡ ಪೇಡ ಫೇಮಸ್. ಎಲ್ಲಿ ನೋಡಿದ್ರು ಇಲ್ಲಿ ಬಸ್ ಸ್ಟ್ಯಾಂಡಾಗೆಲ್ಲ ಧಾರವಾಡ ಪೇಡನೇ ಕಾಣಿಸ್ತದೆ ಅಂಗಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಧಾರವಾಡ ಗೋಕಾಕ್ ಧಾರವಾಡ ಸವದತ್ತಿ ಡಿಪೋ ಆಪ್ರೇಟ್ ಆಗ್ತಾ ಇರೋದು. ಸವದತ್ತಿ, ಮುನವಳ್ಳಿ, ಯರಗಟ್ಟಿ, ಗೋಕಾಕ್, ಧಾರವಾಡ, ಗೋಕಾಕ್, ಧಾರವಾಡ. ರಾಮದುರ್ಗ ಹೋಗಲ್ಲ ನೋಡಿ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಈಗ ನೀವು ಮುಂದೆ ಮುಂದೆ ಕಾಣಿಸ್ತಾ ಇಲ್ಲ ಗಾಡಿ, ಇದು ಬಂದ್ಬಿಟ್ಟು ಜಮಖಂಡಿ ಹಳಿಯಾಳ ಗಾಡಿ ನೋಡಿ, ಹಳಿಯಾಳ ಡಿಪೋ ಗಾಡಿ, ಜಮಖಂಡಿ ಹಳಿಯಾಳ. ವಯ ಬಂದ್ಬಿಟ್ಟು ಮುಧೋಳು, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹಳಿಯಾಳ, ಹಳಿಯಾಳ ಡಿಪೋ ಗಾಡಿ ಹೋಗ್ತಾರೆ ಗಾಡಿ. ಇವಾಗ ಬಂದ್ಬಿಟ್ಟು ಟೈಮು ಐದು ಹತ್ತು, ಟೈಮ್ ಐದು ಹತ್ತಕ್ಕೆ ಮೂವ್ ಆಗ್ತಾರೆ ಗಾಡಿ ನೋಡಿ. ಅದಾಗಿಂದ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ ಧಾರವಾಡ ಗಾಡಿ, ಸವದತ್ತಿ ಡಿಪೋದಿಂದ ಆಪರೇಟ್ ಆಗ್ತಾರೆ ಗಾಡಿ ನೋಡಿ ಇದು. ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಇವಾಗ ಬಂದಿರೋ ಗಾಡಿ ನೋಡಿ. ಈಗ ಮತ್ತೊಂದು ಮೂರು ನಾಲ್ಕು ಗಾಡಿ ಬರ್ತದೆ ಎಟ್ ಎ ಟೈಮ್ ಗಾಡಿ. ಇಲ್ಲಿ ನೋಡಿ ಬಿ ಎಸ್ ಸಿಕ್ಸ್ ಗಾಡಿ ಆ ಕಡೆ ಹೋಗ್ತಾ ಇದೆ, ಇದು ಮೋಸ್ಟ್ಲಿ ಆ ಕಡೆ ಸೈಡ್ ಆಗ್ತಾ ಹೋಗ್ಬೇಕು. ಎರಡು ಗಾಡಿ ಆ ಕಡೆನೇ ಬರ್ತಾ ಇದೆ, ಇಲ್ಲ ಇದು ಈ ಕಡೆ ಬರ್ತಾ ಇದೆ ನೋಡಿ. ಇದು ಧರ್ಮ ಅಥಣಿ ಧರ್ಮಸ್ಥಳ ಗಾಡಿ ನೋಡಿ, ಲಾಂಗ್ ರೂಟ್ ಈಗ ಬರ್ತಾ ಇರೋ ಗಾಡಿ ಇದು ಅಥಣಿ ಧರ್ಮಸ್ಥಳ, ಧರ್ಮಸ್ಥಳ ಹೋಗ್ತದೆ ನೋಡಿ. ಇಲ್ಲಿ ಕಾಣಿಸ್ತದೆ ನೋಡಿ ನೋಡಿ ಇದು ಬಂದ್ಬಿಟ್ಟು ಜಾತ್ರೆ ವಿಶೇಷ ಗಾಡಿ, ರಾಯಬ ಅಥಣಿ ಗಾಡಿ, ಸವದತ್ತಿ, ಅಥಣಿ ಸವದತ್ತಿ ಜಾತ್ರೆ ವಿಶೇಷ ಗಾಡಿ. ಇಲ್ಲಿ ನೋಡಿ ಗಾಡಿ ಅಥಣಿ, ಗೋಕಾಕ್, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ, ಉಡುಪಿ, ಧರ್ಮಸ್ಥಳ, ಅಥಣಿ ಡಿಪೋ ಗಾಡಿ ನೋಡಿ, ಅಥಣಿ ಧರ್ಮಸ್ಥಳ. ಈಗ ಐದು ಹತ್ತಕ್ಕೆ the Savadatti bus ಸ್ಟ್ಯಾಂಡಿಂದ ಹೋಗುತ್ತೆ ಗಾಡಿ ಇದು. ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ, ಜಮಖಂಡಿ, ಧಾರವಾಡ ಗಾಡಿ, ವಯಾ ಬಂದ್ಬಿಟ್ಟು ರಾಮದುರ್ಗ, ಸವದತ್ತಿ, ಸವದತ್ತಿ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ಕಲಘಟಗಿ ಗಾಡಿ ನೋಡಿ, ಕಲಘಟಗಿ ಡಿಪೋ ಗಾಡಿ ನೋಡಿ, ಜಮಖಂಡಿ ಕಲಘಟಗಿ ವಯ ಬಂದ್ಬಿಟ್ಟು ಜಮಖಂಡಿ, ಮುಧೋಳ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಕಲಘಟಗಿ ಡಿಪೋ ನೋಡಿ. ಐದು ಹತ್ತು ಟೈಮ್ ಇವಾಗ ಈ ಟೈಮಲ್ಲಿ ಬಂದಿರೋ ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ರಾಣೆಬೆನ್ನೂರು ಇಂಡಿ ನೋಡಿ, ಅಲ್ಲಿ ಹೋಗ್ತದೆ ರಾಣೆಬೆನ್ನೂರು ಇಂಡಿ, ರಾಣೆಬೆನ್ನೂರು, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಮುಧೋಳ್, ಜಮಖಂಡಿ, ಬಿಜಾಪುರ, ಇಂಡಿ ಗಾಡಿ, ರಾಣೆಬೆನ್ನೂರು ಇಂಡಿ.
ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಅಥಣಿ ಧರ್ಮಸ್ಥಳ ಗಾಡಿ ಈಗ ಬಿಡ್ತಾ ಇದೆ. ಈಗ ಟೈಮ್ ಆಗಿದೆ. ಬ ಡ್ರೈವರ್ ಮನುಷ್ಯ ಹತ್ರ ನೋಡ್ರಿ. ಅಥಣಿ, ಗೋಕಾಕ್, ಸವದತ್ತಿ, ಹುಬ್ಬಳ್ಳಿ, ಸಿರಸಿ, ಉಡುಪಿ, ಮೂಡುಬಿದಿರೆ, ಧರ್ಮಸ್ಥಳ ಅಥಣಿ ಡಿಪೋ ಗಾಡಿ ನೋಡಿ. ಇವಾಗ ಐದು ಹದಿನೈದು ಟೈಮು ಈಗ ಬಿಡುತ್ತೆ ಗಾಡಿ. ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಧಾರವಾಡ ಗೋಕಾಕ್ ಗಾಡಿ, ಗೋಕಾಕ್ ಡಿಪೋ ಗಾಡಿ. ಧಾರವಾಡ, ಸವದತ್ತಿ, ಮುನೇನಹಳ್ಳಿ, ಯರಗಟ್ಟಿ, ಗೋಕಾಕ್, ಗೋಕಾಕ್ ಡಿಪೋ ಗಾಡಿ, ಬೇಸ್ಪೋರ್ ಗಾಡಿ ನೋಡಿ. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅವು ಜಾತ್ರೆ ವಿಶೇಷ ಗಾಡಿ ಅದು ನೋಡಿ. ಇದಾಗಿಂದ ಇಲ್ಲಿ ಧಾರವಾಡ ಬಿಜಾಪುರ ಗಾಡಿ ನೋಡಿ, ವಿಜಯಪುರ, ಧಾರವಾಡ ವಿಜಯಪುರ ಜಮಖಂಡಿ ಡಿಪೋ ಗಾಡಿ ನೋಡಿ. ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ಬಿಜಾಪುರ, ಜಮಖಂಡಿ ಡಿಪೋ ಗಾಡಿ ನೋಡಿ. B S four M G body build ಗಾಡಿ. ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಸವದತ್ತಿ ಡಿಪೋ, ಗ್ರಾಮಾಂತರ ಸಾರಿಗೆ, ಬೋರ್ಡ್ ಇಲ್ಲ, ಎಲ್ಲಿ ಹೋಗ್ತಂತ ಗೊತ್ತಿಲ್ಲ ಗಾಡಿ ಇಲ್ಲಿ. ಓ ಸವದತ್ತಿ ಚುಳುಕಿ ಸವದತ್ತಿ ಗಾಡಿ ನೋಡಿ. ಅದಾಗಿಂದ ಗಾಡಿ ಬಂದ್ಬಿಟ್ಟು ಈ ಕಡೆದು ಸವದತ್ತಿ ಸಿಂಗಾರನಕೊಪ್ಪ ಸವದತ್ತಿ ಗ್ರಾಮಾಂತರ ಸಾರಿಗೆ ಎರಡು ಗಾಡಿ ಕೊಡ್ತೀವಿ ಫೋಟೋ ಗಾಡಿ. ಯಲ್ಲಮ್ಮನಗುಡ್ಡ ಚುಳುಕಿ ಸವದತ್ತಿ. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಸವದತ್ತಿ ಸಿಂಗಾರನಕೊಪ್ಪ ಸವದತ್ತಿ ಗಾಡಿ. ಫ್ರೆಂಡ್ಸ್ ನೋಡಿ, ಇದು ಸವದತ್ತಿ ಬೆಳಗಾವಿ ಪುಣೆ ಅಹಮದ್ನಗರ್ ಶಿರಡಿ. ಈಗ ಐದು ಹತ್ತಕ್ಕೆ ಬಿಟ್ಟರೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ರೀಚ್ ಆಗುತ್ತೆ ಅಂತ ನೋಡಿ. ಅಹಮದ್ನಗರ್ ಶಿರಡಿ, ಶಿರಡಿಗೆ ಹೋಗೋದು. ಈ ಕಡೆ ಇಂಜಿರ ಗಾಡಿಗಳೆಲ್ಲ ಆಲ್ಮೋಸ್ಟು ಗೋಕಾಕ್ ಗಾಡಿಗಳು, ಆಮೇಲೆ ಧಾರವಾಡ ಗಾಡಿ, ಹುಬ್ಳಿ ಗಾಡಿ. ಗೋಕಾಕ್, ಧಾರವಾಡ, ಸವದತ್ತಿ, ಮನನಹಳ್ಳಿ, ಯರಗಟ್ಟಿ, ಗೋಕಾಕ್, ಗೋಕಾಕ್ ಡಿಪೋ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಜಾತ್ರಾ ವಿಶೇಷ ಯಲ್ಲಮ್ಮಗುಡ್ಡ ಸವದತ್ತಿ ಧಾರವಾಡ ಡಿಪೋ ಗಾಡಿ, ಧಾರವಾಡ ಸವದತ್ತಿ ಯಲ್ಲಮ್ಮಗುಡ್ಡ ಗಾಡಿ ಇಲ್ಲಿರೋ ಗಾಡಿ ಧಾರವಾಡ ಡಿಪೋ ಗಾಡಿ ನೋಡಿ. ಅದಾಗಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಗೋಕಾಕ್ ಬೆಂಗಳೂರು ಗಾಡಿ, ಡೇ ಸರ್ವಿಸ್ ನೋಡಿ ಗಾಡಿ ಇದು, ಇಲ್ಲ ನೈಟ್ ಸರ್ವಿಸ್ ಗಾಡಿ, ಗೋಕಾಕ್ ಬೆಂಗಳೂರು ಗಾಡಿ. ಈಗ ಐದು ಹದಿನೈದು ಟೈಮಿಂಗ್ ಇರ್ತದೆ. ಗೋಕಾಕ್, ಯರಗಟ್ಟಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಗೋಕಾಕ್ ಡಿಪೋ ಬೇಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಿಜಾಪುರ ಧಾರವಾಡ ಗಾಡಿ, ವಿಜಯಪುರ ಧಾರವಾಡ ಸವದತ್ತಿ ಡಿಪೋ ಗಾಡಿ ನೋಡಿ. ಇವಾಗ ಇವಾಗ ಧಾರವಾಡ ಹೋಗಿ ಮತ್ತೆ ರಿಟರ್ನ್ ಸವದತ್ತಿ ಬರುತ್ತೆ. ಈ ಗಾಡಿ ಬಂದ್ಬಿಟ್ಟು ಸವದತ್ತಿ ಸಾರಿ ಬಿಜಾಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, Savadatti, Dharwad, Savadatti depot B S four ಗಾಡಿ ನೋಡಿ. ಅಜತ್ ಬಾಡಿ ಬಿಲ್ಡ್ ಗಾಡಿ ಇಲ್ಲಿರೋದು ನೋಡಿ. ಈ ಗಾಡಿ ಹೋಗ್ತಾ ಇದೆ ಗೋಕಾಕ್ ಗಾಡಿ ಆಲ್ರೆಡಿ. ಇಲ್ಲಿ ಹೋಗ್ತಾರೆ ಗಾಡಿ ಗೋಕಾಕ್, ಗೋಕಾಕ್ ಅಂಕಲಗಿ ಬೆಳಗಾವಿ ಅಲ್ಲಿ ಇರೋದು. ಮತ್ತು ಹೋಗ್ತಾ ಇರೋದು ವಿಜಯಪುರ, ಜಮಖಂಡಿ, ಧಾರವಾಡ, ರಾಮದುರ್ಗ, ಸವದತ್ತಿ. ಅದಾಗಿ ನಿಂದಿರೋದು ಗೋಕಾಕ್ ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ. ಇಲ್ಲೇ ಇರೋ ಬೋರ್ಡ್ ಗಾಡಿ ಜಾತ್ರಾ ವಿಶೇಷ ಚಿಕ್ಕೋಡಿ ವಿಭಾಗ ಅಂತ ಹಾಕಿದ್ದಾನೆ, ಬಟ್ ಹೋಗ್ತಾ ಇರೋ ಗಾಡಿ ಮಾತ್ರ ಬೆಂಗಳೂರು, ಗೋಕಾಕ್ ಹುಬ್ಬಳ್ಳಿ ಬೆಂಗಳೂರು. ಅಲ್ಲೇನು ಅಲ್ಲಿ ನೋಡಿ ಎಷ್ಟು ಗಾಡಿ ಕ್ಯೂ ನಿಂತಿದೆಯಲ್ಲ, ಎಲ್ಲ ಗಾಡಿನೂ ಡಿಪೋಗೆ ಹೋಗೋಕೆ ಕ್ಯೂ ನಿಂತಿರೋದು ಗಾಡಿ ಎಲ್ಲ ನೋಡಿ, ಅಷ್ಟು ಗಾಡಿಗಳೆಲ್ಲ.